ನಮಸ್ಕಾರ ಗೆಳೆಯರೇ, welcome back to Pallavi Kannada vlogs. ನಾನು ನಿಮ್ಮ ಪಲ್ಲವಿ. ಸೊ ಇವತ್ತಿನ ಆಸೆ ಆಸೆ ಸಂಚಿಕೆಯ ವಿಡಿಯೋನ ನೋಡೋಣ ಬನ್ನಿ, ಏನಾಗುತ್ತೆ ಅನ್ನೋದು. ಸೊ ಮೊದಲನೇದಾಗಿ ಮೀನಾ ಲೇಟಾಗಿ ಎದ್ದು ಬರ್ತಾಳೆ. ರಾತ್ರಿ ಜ್ವರ ಬಂದಿರೋ ಕಾರಣ ಸ್ವಲ್ಪ ನಿದ್ದೆ ಮಾಡಿ ಲೇಟಾಗಿ ಎದ್ದು ಬರ್ತಾಳೆ. ಸೊ ಆಗ ಅವ್ರ ಅತ್ತೆ ಬರ್ತಾಳೆ, ಏನಿನ್ನೂ ಅಡುಗೆ ಆಗಿಲ್ವಾ ಅಂತ ಕೇಳ್ತಾಳೆ. ಆಗ ಮೀನಾ, ಇಲ್ಲ ಅತ್ತೆ, ನಾನು ಇವಾಗ ತಾನೇ ಎದ್ದು ಬಂದಿದ್ದೀನಿ, ಅಡುಗೆ ಮಾಡಿಲ್ಲ ಇನ್ನೂ ಅಂತ ಮೀನಾ ಹೇಳ್ದಾಗ ಶಾಂತಿ, ಏನೇ ಇಷ್ಟೊತ್ತಾದರೂ ಅಡುಗೆನೇ ಮಾಡಿಲ್ವಾ, ಏನು ರಾಣಿ ಥರ ಮಲ್ಕೊಂಡ್ಬಿಟ್ಟಿದೀಯಾ, ನಾಲ್ಕು ಗಂಟೆಗೆ ಎದ್ದು ಹೂ ತಗೊಂಬಂದು ಹೋಗೋದಕ್ಕಾಗುತ್ತೆ, ನಿಮ್ಮ ಅಮ್ಮ ಮನೆಗೆ ಕುಣ್ ಕುಣ್ಕೊಂಡು ಹೋಗೋದಕ್ಕಾಗುತ್ತೆ, ಎದ್ದು ಅಡುಗೆ ಮಾಡೋಕ್ಕಾಗಲ್ವಾ ಅಂತಂದೇಳಿ ಶಾಂತಿ ಕೊಂಕು ಮಾತಾಡ್ತಾಳೆ. ಆಗ ಮೀನಾ, ಹಾಗೇನಿಲ್ಲ ಅತ್ತೆ, ತುಂಬ ಸುಸ್ತಾಗ್ತಿತ್ತು, ಇವತ್ತೊಂದಿನ ಬೇರೆಯವ್ರು ಅಡುಗೆ ಮಾಡ್ಬೋದಲ್ವಾ, ಅವ್ರವ್ರ ಅಡುಗೆ ಅವ್ರು ಮಾಡ್ಕೊಳ್ಬೋದಲ್ವಾ ಅಂತಂದೇಳಿ ಮೀನಾ ಹೇಳ್ದಾಗ, ಓ ನಾನು ಅಡುಗೆ ಮಾಡ್ಬೋದಕ್ಕೂ ನೀನು ರಾಣಿ ಹಂಗೆ ಕೂತ್ಕೊಂಡು ತಿನ್ಬೇಕಿದಾ ನಿನ್ನ ಪ್ಲ್ಯಾನು ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ರಂಗನಾಥ್ ಬಂದು, ಏನಾಯ್ತೆ, ಯಾಕ್ರೆ ಇಷ್ಟೊಂದೆಲ್ಲ ಬಾಯಿ ಮಾಡ್ತಿದ್ದೀರಾ ಅಂದಾಗ, ನೋಡ್ರಿ ಇವಳು ಇವಾಗ ಎದ್ದು ಬಂದಿದ್ದಾಳೆ, ಅಡುಗೆನೇ ಮಾಡಿಲ್ಲ, ಇವಳು ಮಾತ್ರ ಮಲಗಬೇಕು, ನಾನು ಅಡುಗೆ ಮಾಡಿಕ್ಬೇಕಂತೆ, ನಾನು ಅಡುಗೆ ಮಾಡಿಕ್ಕಿದ್ದನ್ನು ಇವಳು ತಿಂದು ರಾಣಿ ಥರ ಕೂತ್ಕೊಂತಾಳಂತೆ, ಇದೇ ಇವಳು ಪ್ಲ್ಯಾನು ಅಂತಂದೇಳಿ ಶಾಂತಿ ಹೇಳ್ದಾಗ ರಂಗನಾಥ್ ಅವ್ರು, ಏಯ್ ಸುಮ್ಮನಿರೇ, ನಿನ್ನೆನೇ ಮೀನಾಗೆ ಜ್ವರ ಬಂದಿದೆ, ಹುಷಾರಿರ್ಲಿಲ್ಲ ಅಂತ ಗೊತ್ತಿಲ್ವಾ, ಏನು ಇವತ್ತೊಂದಿನ ಲೇಟಾಗಿ ಎದ್ದು ಬಂದಿದ್ದಾಳೆ, ಇವತ್ತೊಂದಿನ ನೀನೇ ಅಡುಗೆ ಮಾಡೆ ಶಾಂತಿ, ಅದರಲ್ಲೇನಾಗುತ್ತೆ ಅಂತ. ನೋಡಿ ನೀವಿಷ್ಟು ಸಲಿಗೆ ಕೊಟ್ಟಿರೋದಕ್ಕೆ ಅವಳು ಇಷ್ಟು ಮೀರಿರೋದು, ನಾವೆಲ್ಲ ಅಡುಗೆ ಮಾಡಿಕ್ಕಿರೋ ಅವಳು ತಿಂದು ರಾಣಿ ಥರ ಕೂತ್ಕೋತಾಳ, ಅವಳ್ದು ಏನು ಮಾಡೋ ಬದುಕೇನೈತೆ, ಅಡುಗೆ ಮನೆಯಲ್ಲಿ ಅಡುಗೆ ಬೇಯಿಸಿಕೋದು ಬಿಟ್ಟರೆ ಇನ್ನೇನೈತೆ ಅವಳಿಗೆ ಅಂತ ಶಾಂತಿ ಹೇಳ್ತಾಳೆ. ಅಷ್ಟೊತ್ತಿಗೆ ಮನೋಜ ರೋಹಿಣಿ ಬಂದು, ಅಮ್ಮ ತಿಂಡಿ ತಿನ್ನೋದು ತಿಂಡಿ ಕೊಡಮ್ಮ, ನಾನು ಆಫೀಸ್ಗೆ ಹೋಗಬೇಕು, ಟೈಮ್ ಆಗುತ್ತೆ ಅಂತ ಕೇಳ್ತಾನೆ. ಆಗ ಶಾಂತಿ, ಇನ್ನೂ ಇಲ್ಲ ಕಣೋ ಮನೋಜ, ತಿಂಡಿ ಮಾಡಿಲ್ಲ, ಇವಳಿನ್ನೂ ಈಗ ಎದ್ದು ಬಂದಿದ್ದಾಳೆ ಅಂತಂದೇಳಿ ಶಾಂತಿ ಹೇಳಿದಾಗ ಮನೋಜ, ಅಮ್ಮ ಟೈಮಿಗೆ ಸರಿಯಾಗಿ ಆಫೀಸ್ಗೆ ಹೋಗ್ಬೇಕಮ್ಮ, ನಾನಿನ್ನು ಇವಾಗ ಆಫೀಸ್ ವರ್ಕು ನನ್ನ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ, ಈ ರೀತಿ ಈ ರೀತಿ ಆದರೆ ಹೆಂಗಮ್ಮ ಅಂತ ಕೇಳ್ತಾನೆ. ಆಗ ರೋಹಿಣಿಗೆ ಮೀನಾ ರೋಹಿಣಿಗೆ ಹೇಳ್ತಾಳೆ, ಇವತ್ತೊಂದಿನ ನೀವೇ ಅಡುಗೆ ಮಾಡ್ಕೊಂಡು ತಿನ್ನಿ, ಕೆಲ್ಸಕ್ಕೆ ಹೋಗೋರಿಗೆ ಒಂದಿನನಾದರೂ ರಜೆ ಸಿಗುತ್ತೆ, ಆದರೆ ನಮಗೆ ಒಂದಿನನೂ ರಜೆ ಸಿಗಲ್ಲ ಅಂತ ಮೀನಾ ಹೇಳ್ತಾಳೆ. ಆಗ ರಂಗನಾಥ್ ಅವರು, ಹೌದಲ್ವಾ, ಇವತ್ತೊಂದಿನ ಬೇರೆ ನೀವೇ ಯಾರಾದರೂ ಅಡುಗೆ ಮಾಡಿ, ರೋಹಿಣಿ ನೀನೇ ಅಡುಗೆ ಮಾಡಮ್ಮ ಅಂತಂದೇಳಿ ರಂಗನಾಥ್ ಅವರು ಹೇಳಿದಾಗ ರೋಹಿಣಿ, ಇಲ್ಲ ಮಾಮ, ಇಲ್ಲ ಮಾವ, ಸಾರಿ ಇಲ್ಲ ಮಾವ, ನಾನೊಂದು ಇಂಪಾರ್ಟೆಂಟ್ ಕ್ಲೈಂಟ್ನ ಮೀಟ್ ಮಾಡಬೇಕು, ಸೊ ಸ್ವಲ್ಪ ಬೇಗ ಹೋಗಬೇಕು, ನನ್ನ ಕೈಲಿ ಅಡುಗೆ ಮಾಡೋದಕ್ಕಾಗಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಇರೋ ಮನೋಜ, ಅವಳು ಮಾಡಲಿಲ್ಲ ಅಂದ್ರೇನು, ನಾನೇ ಏನಾದರೂ ಮಾಡ್ಕೊಡ್ತೀನಿ ಅಂತಂದೇಳಿ ಶಾಂತಿ ಹೇಳ್ದಾಗ ಮನೋಜ ಹೇಳ್ತಾನೆ, ಬೇಡಮ್ಮ, ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, ನೀನು ಇವಾಗ ತಿಂಡಿ ಮಾಡಿ ನಾವು ತಿಂಡು ಹೋಗೋದಕ್ಕೆ ತುಂಬ ಟೈಮ್ ಆಗುತ್ತೆ, ಅಲ್ಲೇ ಹೋಟ್ಲಲ್ಲಿ ಎಲ್ಲರೂ ತಿನ್ಕೊಳ್ತೀವಿ ಅಂತೇಳಿ ಮನೋಜ ಹೇಳ್ತಾನೆ. ಹಂಗಂದಾದಮೇಲೆ ರೋಹಿಣಿ, ಹೌದು ಅತ್ತೆ, ನಾವು ಹೋಟ್ಲಲ್ಲೇ ತಿನ್ಕೊಳ್ತೀವಿ, ನಾನೊಂದು ಇಂಪಾರ್ಟೆಂಟ್ ಕ್ಲೈಂಟ್ನ ಮೀಟ್ ಮಾಡಬೇಕಿತ್ತು ಅಂದಾಗ ಸೂರ್ಯ ಹೇಳ್ತಾನೆ, ಏ ಪೆಂಗ್ಯ, ನೀನು ಬೇಕು ಅಂದರೆ ನೀನು ಹೆಂಡ್ತಿ ಮಾಡಿಸ್ಕೊಂಡು ತಿನ್ನು, ಮೀನಾ ಏನು ಈ ಮನೇಲಿ ಮಾಡಿ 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 ಬೇಸಾಕೋದಿಕ್ಕಿದ್ದಾಳ ಅಂತಂದೇಳಿ ಸೂರ್ಯ ಮಾತಾಡ್ತಾನೆ. ಆಗ ನೋಡಮ್ಮ ಅವ್ನು ಹೆಂಗೆ ಮಾತಾಡ್ತಾನೆ, ಮೀನಾದು ತಾನೇ ಅಡುಗೆ ಡ್ಯೂಟಿ, ಕೆ ಆ ಡಿಪಾರ್ಟ್ಮೆಂಟು ಮೀನಾರ್ದು ತಾನೇ ಅಂತಂದೇಳಿ ಹೇಳ್ದಾಗ ಸೂರ್ಯ ಹೇಳ್ತಾನೆ, ಇದನ್ನೇ ನಾವು ಹೋಟ್ಲು ಮಾಡ್ಕೊಂಡಿದ್ಯಾ ಅಥವಾ ಮದುವೆ ಛತ್ರ ಊಟದ್ದು ಇದನ್ನು ಮಾಡ್ಕೊಂಡಿದ್ಯಾ, ಡೈಲಿ ಒಬ್ಬೊಬ್ಬರು ಆ ಇದನ್ನು ನಾವು ತಗೊಳಕ್ಕೆ ಅಂತಂದೇಳಿ, ಇವತ್ತೊಂದಿನ ರೆಸ್ಟ್ ಇರಲಿ ಬಿಡಿ, ಅವಳಿಗೆ ಹುಷಾರಿಲ್ಲ, ಅವಳು ಮಾಡೋದಿಲ್ಲ, ನೀವೇ ನೀವೇ ಮಾಡ್ಕೊಂಡು ಊಟ ಮಾಡಿ ಅಂತಂದೇಳಿ ಸೂರ್ಯ ಕೇಳ್ತಾನೆ.
ಆಗ ಮನೋಜ, ನೋಡಮ್ಮ ಅವ್ನು ಹೆಂಗೆ ಮಾತಾಡ್ತಾನೆ, ನನಗೆ ಟೈಮ್ ಆಗ್ತಿದೆ ಅಮ್ಮ, ನಾನು ಹೋಗ್ತೀನಿ, ಏನಾದರೂ ಮಾಡ್ಕೊಳ್ಳಿ ನೀವು ಅಂತ ಅಂದಾಗ ಶಾಂತಿ ಅಂತೇಳಿ, ಹಾಂ ಇವಳ್ದು ಇದೇ ಪ್ಲ್ಯಾನು, ರಾತ್ರಿ ಎಲ್ಲ ಮಲಗಿದಾಗ ಜ್ವರ ಬಂದಿಲ್ಲ ಇವಳಿಗೆ, ನಾಲ್ಕು ಗಂಟೆಗೆ ಎದ್ದೋದಾಗ ಜ್ವರ ಬಂದಿಲ್ಲ, ಈಗ ಅಡುಗೆ ಮಾಡಿಕಕ್ಕೆ ಮಾತ್ರ ಜ್ವರ ಬಂದಿದೆ, ಇವಳ ಪ್ಲ್ಯಾನೇ ಇದು, ಅವ್ರು ಬೇಸಿಕ್ಲಿ ನಾನು ಮಾಡ್ಕೊಂಡು ಮಾಡಿಕ್ಕಿದ್ದ ತಿಂದ್ಬಿಟ್ಟು ಆರಾಮಾಗಿ ಇದ್ದು ಬಿಡೋಣ ಅಂತಂದೇಳಿ ಪ್ಲ್ಯಾನ್ ಹಾಕಿದ್ದಾಳೆ ಅಂತ ಶಾಂತಿ ಹೇಳ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ರವಿ ಶ್ರುತಿ ಬಂತು. ಏನಾಯಿತು, ನನಗೆ ಸ್ಟುಡಿಯೋಗೆ ಹೋಗೋಕ್ಕೆ ಟೈಮ್ ಆಯ್ತು, ಬನ್ನಿ ಎಲ್ಲ ತಿಂಡಿ ಮಾಡೋಣ ಅಂತ ಶ್ರುತಿ ಕರೆದಾಗ ಶಾಂತಿ ಹೇಳ್ತಾಳೆ, ಇಲ್ಲಮ್ಮ ಶ್ರುತಿ, ಇವತ್ತೇನು ಇವಳು ಅಡುಗೆನೇ ಮಾಡಿಲ್ಲ ಮೀನಾ, ಇನ್ನು ಇವಾಗ ಎದ್ದು ಬಂದಾಳೆ ಮಾರಾಣಿ, ಏನು ಅಡುಗೆನೇ ಮಾಡಿಲ್ಲ, ನಮ್ಮ ಅಡುಗೆನ ನಾವು ನಾವೇ ಬೇಯಿಸ್ಕೊಂಡು ತಿನ್ಬೇಕಂತೆ, ಆ ರೀತಿ ಹೇಳ್ತಿದ್ದಾಳೆ ಅಂತ ಶಾಂತಿ ಹೇಳ್ದಾಗ ಮೀನಾ ಹೇಳ್ತಾಳೆ, ಅತ್ತೆ ನಾನೆಲ್ಲ ಆ ರೀತಿ ಹೇಳ್ದೆ, ಇವತ್ತೊಂದಿನ ಆಗ್ತಾ ಇಲ್ಲ, ನಿಮ್ಮ ಬೇರೆಯವ್ರು ಯಾರಾದರೂ ಅಡುಗೆ ಮಾಡ್ಬೋದಲ್ವ ಅಂತ ಅಷ್ಟೇ ನಾನು ಹೇಳಿದ್ದು, ನಾನು ಹಂಗೆ ಹೇಳಿಲ್ಲ ಅಂತ ಅಂದಾಗ ಶಾಂತಿ, ಇನ್ನೆಂಗೆ ಹಂಗೆ ತಾನೆ, ನಾವು ಬೇಸಿಕ್ಕಿದ್ದ ತಿಂದ್ಬಿಟ್ಟು ನೀನು ರಾಣಿ ಥರ ಇರಬೇಕಾ ಅಂತಂದೇಳಿ ಶಾಂತಿ ಹೇಳ್ತಾಳೆ. ಆಗ ರವಿ, ಬಿಡಿ ಬಿಡಿ ಅಮ್ಮ, ಅತ್ತಿಗೆಗೆ ಹುಷಾರಿಲ್ಲ ಅಂದರೆ ಮಾಡೋಕ್ಕಾಗಲ್ಲ ಅಂದರೆ ಬೇಡ, ಇವತ್ತೊಂದಿನ ನಾವೇ ಮಾಡ್ಕೊಂಡು ತಿನ್ನೋಣ ಅಂದ್ರೂ ಶಾಂತಿ ಕೇಳಲ್ಲ. ಆಗ ಶ್ರುತಿ, ರಂಗನಾಥ್ ಅವರು ಶ್ರುತಿಗೆ ಹೇಳ್ತಾರೆ, ಶ್ರುತಿ ನೀನೇ ಅಡುಗೆ ಮಾಡಮ್ಮ. ಮಾವ ನನಗೆ ಅಡುಗೆ ಮಾಡೋಕ್ಕೆ ಬರಲ್ಲ ಅಂತಂದೆ ನಾನು ಒಳ್ಳೆ ಶೆಫ್ನ ಮದುವೆ ಆಗಿರೋದು ಅಂತ ಶ್ರುತಿ ಹೇಳಿದಾಗ ರವಿ ಹೇಳ್ತಾನೆ, ಶ್ರುತಿ ನೀನು ನನ್ನ ಅಡುಗೆ ಮಾಡಿಕೋದಕ್ಕೋಸ್ಕರ ಮದುವೆ ಆದ ಅಂತಂದೇಳಿ ರವಿ ಕೇಳಿದಾಗ, ಇಲ್ಲ ರವಿ ಅದೊಂದು ಕಾರಣ ಅಷ್ಟೇನೆ ಅಂತೇಳಿ ಶ್ರುತಿ, ಸರಿ ಆಯಿತು ಮೀನಾ ಅವರೇ, ನಿಮಗಿನ್ನೂ ಜ್ವರ ಕಡಿಮೆ ಆಗಿಲ್ವಾ, ಇಷ್ಟು ಬೇಗ ಯಾಕೆ ಎದ್ದು ಬಂದ್ರಿ, ಇನ್ನೂ ಸ್ವಲ್ಪ ಮಲಗಬೇಕಲ್ವಾ, ಹೋಗಿ ಮಲ್ಕೊಳ್ಳಿ, ರೆಸ್ಟ್ ಮಾಡಿ, ಬನ್ನಿ ರವಿ ನಾವಿವತ್ತು ನಿಮ್ಮ ಹೋಟೆಲಲ್ಲೇ ತಿಂಡಿ ಮಾಡೋಣ ಅಂತಂದೇಳಿ ರವಿ ಶ್ರುತಿ ಟೈಮ್ ಆಗುತ್ತೆ ಅಂತಂದೇಳಿ ಅವರು ಹೋಗ್ತಾರೆ. ಅದಾದಮೇಲೆ ಶಾಂತಿ, ಇವಾಗ ಸಮಾಧಾನನ ನಿನಗೆ, ನಾಲ್ಕು ಜನನ ಉಪವಾಸ ಕಳಿಸ್ತಲ್ಲ, ಇವಾಗ ನೆಮ್ಮದಿ ಆಯ್ತಾ ನಿನಗೆ, ಸಮಾಧಾನನ ನಿನಗೆ, ಈಗ ನೆಮ್ಮದಿಯಾಗಿ ನೀನು ನಿನ್ನ ಗಂಡ ಮಾಡ್ಕೊಂಡು ಹೊಟ್ಟೆ ಬಿರಿಯಂಗೆ ತಿನ್ಕೊಂಡು ಇದು ಬಿಡ್ರಿ ಮನೆಯಾಗೆ ಅಂತೇಳಿ ಶಾಂತಿ ಮೀನಾಗೆ ವ್ಯಂಗ್ಯವಾಗಿ ಮಾತಾಡ್ತಾಳೆ. ಆಗ ರಂಗನಾಥ್, ಏಯ್ ಬಾಯಿ ಮುಚ್ಕೊಂಡಿರೋ ದರಿದ್ರ ದರಿದ್ರದವಳೆ, ಹುಷಾರಿಲ್ಲ ಅಂದರೆ ಹೆಂಗೆ ಮಾಡ್ತಾರೆ, ನಿನಗೆ ಯಾಕೆ ಬೇಕು ಇದೆಲ್ಲ ಅಂತ ಹೇಳಿ ರಂಗನಾಥ್ ಶಾಂತಿನ ಬೈತಾನೆ. ಸೊ ಇದು ಇವತ್ತಿನ ಸಂಚಿಕೆ. ನಾಳಿನ ಸಂಚಿಕೆಗೆ ನಾಳಿನ ಸಂಚಿಕೆ ವಿಡಿಯೋ ನಿಮಗೆ ಬೇಕು ಅಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮೆಂಬರ್ಗೆ ಶೇರ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಇದು ನನ್ನ video. Thank you for watching once again. ದಯವಿಟ್ಟು ಎಲ್ಲರೂ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks a lot ಅಂತ ಕೇಳ್ಕೊಳ್ತೀನಿ. Thank you.